ಬಿಜೆಪಿಯವರ ತಲೆಯಲ್ಲಿ ಸಗಣಿ ತುಂಬಿದೆ. ಬಿಜೆಪಿಯವರ ತಲೆಯಲ್ಲಿ ಏನಾದ್ರು ಮಿದುಳು ಅಂತ ಇದ್ದಿದ್ರೆ, ಮಿದುಳು ಮಿದುಳಿದ್ರೆ ಅದು ಬುದ್ಧಿಶಕ್ತಿ ಇರುತ್ತೆ. ಮಿದುಳಿಲ್ಲ ಅವ್ರ ತಲೆಯಲ್ಲಿ. ಅವರಿಗೆ ಕಣ್ಣು ಕಾಣಿಸಲ್ಲ ಬಿಜೆಪಿಯವರಿಗೆ, ಕಿವಿನೂ ಕೇಳಿಸಲ್ಲ, ಬಾಯಿ ಇಲ್ಲ ಅವರಿಗೆ. ಆ ಥರದ ಒಂದು ಕ್ಯಾರೆಕ್ಟರ್ ಅವರು. ನಮ್ಮ ಇಲಾಖೆ ಒಂದರಲ್ಲಿ ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟೋಗಿದ್ರು. ಕಾರ್ಪೊರೇಷನ್ನಲ್ಲಿ ಬಿಲ್ಸು ಆರು ಸಾವಿರ ಕೋಟಿ ಬಿಲ್ ಬಾಕಿ ಇಟ್ಟೋಗಿದ್ರು. ಕೆ ಇ ಬಿನಲ್ಲಿ ಬೆಂಗಳೂರಲ್ಲಿ ಬೆಸ್ಕಾಮಲ್ಲಿ ಹೇಳ್ತಿರೋದು ನಾನು, ಒಂದೇ ಕಡೆನೇ ಎರಡು ಮೂರು ಸಾವಿರ ಕೋಟಿ ಬಿಲ್ ಇಟ್ಟು ಒಟ್ಟು ಎಂಬತ್ತು ಸಾವಿರ ಕೋಟಿ ಬಿಲ್ಲುಗಳನ್ನು ಬಾಕಿ ಇಟ್ಟು ಹೋಗಿದ್ರು ಅವರು, ಬಿ ಜೆ ಪಿಯವರು. ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದಮೇಲೆ ಈ ಹನ್ನೊಂದು ವರ್ಷ ಹತ್ತತ್ರ ಅಲ್ವಾ, ಹನ್ನೊಂದು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಸಾಲ ಮಾಡಿರೋದು ಬಿಟ್ಟರೆ ಇನ್ನೇನು ಮಾಡಿದ್ದಾರೆ? ಅಭಿವೃದ್ಧಿ ಅಂತೂ ಇಲ್ಲವೇ ಇಲ್ಲ. ನಿರುದ್ಯೋಗ ತಾಂಡವಾಡ್ತಾ ಇದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಎಸ್ ಸಿ ಎಸ್ ಟಿಸು ದುರ್ಬಲ ವರ್ಗದವರಂದರೆ ಇವ್ರಿಗೆ ಆಗೋದೇ ಇಲ್ಲ. ಇವರೆಲ್ಲ ವ್ಯಾಪಾರಿಗಳ ಪಕ್ಷ ಇವರು, ಬಿ ಜೆ ಪಿಯವರು.
ಬಿಜೆಪಿ ನಾಯಕರು ಅಲ್ಪಸಂಖ್ಯಾತರ ಬಜೆಟ್ ಅಂತ ಹೇಳಿ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ಆ ಬಿ ಜೆ ಪಿಯವ್ರ ತಲೆಯಲ್ಲಿ ಸಗಣಿ ತುಂಬಿದೆ. ಬಿ ಜೆ ಪಿಯವ್ರ ತಲೆಯಲ್ಲಿ ಏನು ತುಂಬಿದೆ? ಸಗಣಿ ತುಂಬಿದೆ. ನಮ್ಮ ರಾಜ್ಯದ ಬಡ್ಜೆಟ್ಟು ಈ ಸಲ ನಾಲ್ಕು ಲಕ್ಷ ಎಂಟು ಸಾವಿರ ಕೋಟಿ ಅಲ್ವಾ? ಮೈ ಮುಸ್ಲಿಮ್ಸ್ ಎಷ್ಟಿದ್ದಾರೆ ನಮ್ಮ ರಾಜ್ಯದಲ್ಲಿ? ಎಷ್ಟು ಪರ್ಸೆಂಟೇಜ್ ಇದ್ದಾರಪ್ಪ? ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಇದ್ದಾರೆ. ಈಗ ನಾಲ್ಕು ಲಕ್ಷ ಎಂಟು ಸಾವಿರ ಕೋಟಿನಲ್ಲಿ ಮುಸ್ಲಿಮ್ಸ್ಗೆ, ಅಂದರೆ ಮೈನಾರಿಟೀಸು, ಮುಸ್ಲಿಮ್ಸೇ ಅಲ್ಲ, ಅದರಲ್ಲಿ ಕ್ರಿಶ್ಚಿಯನ್ಸು ಬರ್ತಾರೆ, ಸಿಖ್ರು ಬರ್ತಾರೆ, ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ. ಅವ್ರಿಗೆಲ್ಲರಿಗೂ ಸೇರಿಸಿ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಎಷ್ಟು? ನಾಲ್ಕು ಲಕ್ಷ ಎಂಟು ಸಾವಿರ ಕೋಟಿನಲ್ಲಿ ನಾಲ್ಕು ಲಕ್ಷ ಎಂಟು ಸಾವಿರ ಕೋಟಿನಲ್ಲಿ ಹದಿಮೂರು ಹದಿನಾಲ್ಕು ಪರ್ಸೆಂಟು ಅಥವಾ ಹದಿನೈದು ಪರ್ಸೆಂಟೇ ಇರ್ಬೋದು ಮೈನಾರಿಟಿ. ಇವರೆಲ್ಲರೂ ಸೇರಿದ್ರೆ ಕ್ರಿಶ್ಚಿಯನ್ಸ್ ಎರಡು ಪರ್ಸೆಂಟ್ ಇದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸ್ಲಿಮ್ಸು ಎಲ್ಲ ಸೇರಿ ಒಂದು ಹದಿನೈದು ಪರ್ಸೆಂಟ್ ಇರ್ಬೋದು. ಹದಿನೈದು ಪರ್ಸೆಂಟ್ಗೆ ನಾಲ್ಕೂವರೆ ಸಾವಿರ ಕೊಟ್ಟಿದ್ದಾರೆ. ಇನ್ನು ನಾಲ್ಕು ಲಕ್ಷ ನಾಲ್ಕು ಸಾವಿರ ಯಾರು ಕೊಟ್ಟಿದ್ದಾರೆ? ಹಿಂದೂಗಳಿಗೆ ಕೊಟ್ಟಿದ್ದಾರೆ. ಆ ಬಿ ಜೆ ಪಿಯವ್ರ ತಲೆಯಲ್ಲಿ ಏನಾದರೂ ಮಿದುಳು ಅಂತ ಇದ್ದಿದ್ರೆ, ಮಿದುಳು ಮಿದುಳಿದ್ರೆ ಅದು ಬುದ್ಧಿಶಕ್ತಿ ಇರುತ್ತೆ. ಮಿದುಳಿಲ್ಲ ಅವ್ರ ತಲೆಯಲ್ಲಿ. ಅವ್ರ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದೆ. ಆಮೇಲೆ ಇವರ ಹಿಂದಿನ ರಾಜಕೀಯ ಎಲ್ಲ ನೋಡಿದ್ವಲ್ಲ ನಾವು, ಅದ್ಯಾವುದೋ ಹಲಾಲ್ ಕಟ್ಟು, ಆಮೇಲೆ ಜಟ್ಕಾ ಕಟ್ಟು, ಮತ್ತು ಇನ್ನೇನಪ್ಪ ಅವಾಗ ಬರೀ ಇದನ್ನೇ ಮಾಡ್ಕೊಂಡಿದ್ರಲ್ಲ, ಅವರಲ್ಲಿ ವ್ಯಾಪಾರ ಮಾಡಬಾರ್ದು, ಇಲ್ಲಿ ವ್ಯಾಪಾರ ಮಾಡಬಾರ್ದು ಅಂತ ಚುನಾವಣೆ ಪೂರ್ವದಲ್ಲೆಲ್ಲ ಮಾಡಿದ್ರು. ಏನಾಯ್ತು, ಜನ ತಿರಸ್ಕಾರ ಮಾಡಿ ಇವ್ರನ್ನ ಮೂಲೆಗೆ ಬಿಸಾಕಿದ್ರು. ಈಗಲಾದರೂ ಬಿ ಜೆ ಪಿ ನಾಯಕರು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಈ ಥರ ಕೆಟ್ಟ ಒಂದು ಸಂಗತಿಗಳ ಈ ಸಂಗತಿಗಳನ್ನು ಜನಕ್ಕೆ ತಿರುಚಿ ಹೇಳೋದ್ರ ಮುಖಾಂತರ ಜನರನ್ನು ತಪ್ಪು ದಾರಿಗೆ ಎಳಿಬಾರ್ದು ಅಂತ ಹೇಳ್ತೀನಿ.
ಸರ್, ಸಿ ಎಂ ಬದಲಾವಣೆ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾರೆ ಸರ್.
ಅದ್ರ ಬಗ್ಗೆ ಖರ್ಗೆ ಅವ್ರು ಏನು ಹೇಳಿದಾರಪ್ಪ, ಸಿ ಎಂ ಬದಲಾವಣೆ ಬಗ್ಗೆ ಇರ್ಬೋದು, ಪಕ್ಷದ ಯಾವುದೇ ಆಗು ಹೋಗುಗಳ ಬಗ್ಗೆ ಇರ್ಬೋದು, ಯಾರೂ ಪಬ್ಲಿಕ್ಕಲ್ಲಿ ಮಾತಾಡಬಾರ್ದು ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ನಾನಂತೂ ಮಾತಾಡಲ್ಲಪ್ಪ.
ಗ್ಯಾರಂಟಿ ಯೋಜನೆಗಳು ಜನತೆಗೆ ಸರಿಯಾಗಿ ತಲುಪ್ತಾ ಇಲ್ಲ.
ಎಲ್ಲ ತಲುಪಿದೆ. ನಾನ್ನೂರು ಕೋಟಿ ಜನ ಮಹಿಳೆಯರು ನಮ್ಮ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಎಷ್ಟು?
ನಾನು
ನಾನ್ನೂರು ಕೋಟಿ. ಆಮೇಲೆ ಎಲೆಕ್ಟ್ರಿಕ್ಕು ವಿದ್ಯುತ್ತು, ನೀವು ಯಾರನ್ನ ಬಿಲ್ ಕಟ್ತಾ ಇದ್ದೀರಾ? ತಲುಪ್ತಾ ಇದೆಯಾ ಇಲ್ವೋ? ಅಕ್ಕಿ ತಲುಪ್ತಾ ಇದೆಯಾ ಇಲ್ವೋ? ಈಗ ಎರಡು ತಿ ಎರಡು ಸೇರಿಸಿ ಎರಡು ತಿಂಗಳು ಒಂದೇ ಸೇರಿ ಹತ್ತಲ್ಲಿ ಕೊಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಒಂದು ಸ್ವಲ್ಪ ತಡ ಆಗಿತ್ತು. ಗೃಹಲಕ್ಷ್ಮಿ ಒಂದು ಬಿಟ್ಟರೆ ವಿದ್ಯುತ್ ಬಿಲ್ಲು ಯಾರೂ ಕಟ್ತಾ ಇಲ್ಲ. ನಮ್ಮ ಸಾರಿಗೆಯಲ್ಲಿ ನಾನ್ನೂರಕ್ಕಿಂತಲೂ ಹೆಚ್ಚು ಮಹಿಳೆಯರೆಲ್ಲ ಓಡಾಡಿದ್ದಾರೆ. ಅವ್ರು ಬಿ ಜೆ ಪಿಯವರಿಗೆ ಈ ಇದಿದ್ದಂಗೆ ಈ ಮೂರು ಇದಿರುತ್ತಲ್ಲ, ಒಂದು ಕಣ್ಣು ಮುಚ್ಕೊಂಡಿರೋದು, ಇನ್ನೊಂದು ಕಿವಿ ಮುಚ್ಕೊಂಡಿರೋದು, ಇನ್ನೊಂದು ಬಾಯಿ ಮುಚ್ಕೊಂಡಿರೋದು, ಏನಪ್ಪ ಅದು ಪ್ರಾಣಿಗಳು?
ಕೆಟ್ಟದನ್ನ ನೋಡ್ಬಾರ್ದು.
ಅವ್ರು ಬಿ ಜೆ ಪಿಯವ್ರಿಗೆ ಆ ರೀತಿ, ಅವ್ರಿಗೆ ಕಣ್ಣು ಕಾಣಿಸಲ್ಲ ಬಿ ಜೆ ಪಿಯವರಿಗೆ, ಕಿವಿನೂ ಕೇಳಿಸಲ್ಲ, ಬಾಯಿ ಇಲ್ಲ ಅವರಿಗೆ. ಆ ಥರದ ಒಂದು ಕ್ಯಾರೆಕ್ಟರ್ ಅವರು.
ಸರ್ಕಾರದಲ್ಲಿ ಹಣ ಇಲ್ಲ.
ಹಣ ಇಲ್ಲದೆ ಇಷ್ಟೆಲ್ಲ ಅಭಿವೃದ್ಧಿ ಆಗುತ್ತಾ?
ಸರ್, ಬಿಜೆಪಿ ಶಾಸಕರಿಗೆ ಅವ್ರಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು.
ಸರ್ ವಿದ್ಯು ಅಲ್ಲ ಅಲ್ಲ ಉಚಿತವಾದಂಥ
ಈಗ ಒಂದು ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ತಾರಲ್ಲ, ಯಡಿಯೂರಪ್ಪ ಅವರು ಬೊಮ್ಮಾಯಿಯವರು ಎರಡೂವರೆ ಲಕ್ಷ ಕೋಟಿ ಸಾಲ ಮಾಡಿಟ್ಟವರು. ಎಷ್ಟು? ಎರಡೂವರೆ ಲಕ್ಷ ಕೋಟಿ ಸಾಲ. ನಮ್ಮ ಇಲಾಖೆ ಒಂದರಲ್ಲಿ ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟೋಗಿದ್ರು. ಕಾರ್ಪೊರೇಷನ್ನಲ್ಲಿ ಬಿಲ್ಸು ಆರು ಸಾವಿರ ಕೋಟಿ ಬಿಲ್ ಬಾಕಿ ಇಟ್ಟೋಗಿದ್ರು. ಕೆ ಇ ಬಿನಲ್ಲಿ ಬೆಂಗಳೂರಲ್ಲಿ ಬೆಸ್ಕಾಮಲ್ಲಿ ಹೇಳ್ತಿರೋದು ನಾನು, ಒಂದೇ ಕಡೆನೇ ಎರಡು ಮೂರು ಸಾವಿರ ಕೋಟಿ ಬಿಲ್ ಇಟ್ಟು ಒಟ್ಟು ಎಂಬತ್ತು ಸಾವಿರ ಕೋಟಿ ಬಿಲ್ಲುಗಳನ್ನು ಬಾಕಿ ಇಟ್ಟು ಹೋಗಿದ್ರು ಅವರು ಬಿ ಜೆ ಪಿಯವರು.
ಸರ್.
ಆಮೇಲೆ ಇನ್ನೊಂದು, ನರೇಂದ್ರ ಮೋದಿಯವರಪ್ಪ, ನಮ್ಮ ದೇಶದ ಸಾಲ, ನಮ್ಮ ದೇಶದ ಸಾಲ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಮ್ಮ ದೇಶದ ಸಾಲ ಐವತ್ತ ನಾಲ್ಕು ಲಕ್ಷ ಕೋಟಿ ಸಾಲ ಇತ್ತು. ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದಮೇಲೆ ಈ ಹನ್ನೊಂದು ವರ್ಷ ಹತ್ತತ್ರ ಅಲ್ವಾ, ಹನ್ನೊಂದು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಎಷ್ಟು? ನೂರ ಮೂವತ್ತು ಲಕ್ಷ ಕೋಟಿ ಪ್ಲಸ್ ಹಳೇದು ಐವತ್ನಾಲ್ಕು ಲಕ್ಷ. ನಮ್ಮ ದೇಶದ ಸಾಲ ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ. ನರೇಂದ್ರ ಮೋದಿಯವರು ಸಾಲ ಮಾಡಿರೋದು ಬಿಟ್ಟರೆ ಇನ್ನೇನು ಮಾಡಿದ್ದಾರೆ? ಅಭಿವೃದ್ಧಿ ಅಂತೂ ಇಲ್ಲವೇ ಇಲ್ಲ. ನಿರುದ್ಯೋಗ ತಾಂಡವಾಡ್ತಾ ಇದೆ.
ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಎಸ್ ಸಿ ಎಸ್ ಟಿಸು ದುರ್ಬಲ ವರ್ಗದವರಂದರೆ ಇವ್ರಿಗೆ ಆಗೋದೇ ಇಲ್ಲ. ಇವರೆಲ್ಲ ವ್ಯಾಪಾರಿಗಳ ಪಕ್ಷ ಇವರು, ಬಿ ಜೆ ಪಿಯವರು.
ಸರ್, ಈಗ ವಿದ್ಯುತ್ ಇಲಾಖೆಯಲ್ಲೇ ಏನು ಉಚಿತವಾದಂತಹ ವಿದ್ಯುತ್ ಕೊಡ್ತಾ ಇರೋದಕ್ಕೆ ಸ್ಮಾರ್ಟ್ ಮೀಟರ್ಗಳನ್ನ ಜಾರಿಗೆ ತಂದು ಆ ಮೂಲಕ ಎಂಟುನೂರು ರೂಪಾಯಿ ಮೀಟರ್ ನಾಲ್ಕೂವರೆ ಸಾವಿರ ರೂಪಾಯಿ ಸರ್.
ಈಗ ನೀವು ಕೇಂದ್ರ ಸರ್ಕಾರವನ್ನು ಕೇಳಬೇಕು ಇದನ್ನು. ಕೇಂದ್ರ ಸರ್ಕಾರ ದೇಶದ ಎಲ್ಲ ಭಾಗದಲ್ಲೂ ಕೂಡ ಸ್ಮಾರ್ಟ್ ಮೀಟರ್ಸ್ ಹಾಕಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ನೀತಿ ಇದು. ಎಲ್ಲ ರಾಜ್ಯಗಳಲ್ಲಿ ಆಗೋಗಿದೆ, ನಾವು ಮಾಡಿಲ್ಲ ಅಷ್ಟೇ. ಈಗ ಮಾಡ್ತಾ ಇದ್ದಾರೆ, ಹೊಸಕ್ಕೆ ಮಾತ್ರ, ಹಳೇದಕ್ಕಲ್ಲ. ಇದನ್ನು ನೀವು ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡಿ.
ಸರ್, ರಾಜ್ಯ ಸರ್ಕಾರನೇ ಆ ಒಂದು ಆ, ಕೇಳಬಹುದಿತ್ತು ಅಥವಾ ಅದನ್ನೇ ಜಾರಿಗೆ.
ಕೇಳ್ತಾ ಇದ್ದೀವಲ್ಲಪ್ಪ, ಈಗ ನಾಲ್ಕೂವರೆ ಲಕ್ಷ ಕೋಟಿ ನಮ್ಮ ಜಿ ಎಸ್ ಟಿ ನಮ್ಮ ರಾಜ್ಯದಿಂದ ಹೋಗುತ್ತೆ ಕೇಂದ್ರ ಸರ್ಕಾರಕ್ಕೆ. ಎಷ್ಟು ಕೊಡ್ತಾ ಇದ್ದಾರೆ ನಮಗೆ? ಕೇಳ್ತಾ ಇಲ್ವಾ ನಾವು? ಸುಪ್ರೀಂ ಕೋರ್ಟು ಕೇಸು ಹಾಕಿದ್ವಿ. ನೀವು ಮಾಧ್ಯಮಗಳಲ್ಲಿ ನೀವು ಸ್ವಲ್ಪ ಜೋರು ಮಾಡಿದ್ರೆ ಆವಾಗ ನಿಮ್ಮ ಮಾತು ಸ್ವಲ್ಪ ಕೇಳ್ತಾರೆ ಅವರು.